ನಿಮ್ಮ ನೆನಪುಗಳ ಮುಂಗಾರಿನಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೆ ಬಣ್ಣದೋಕುಳಿ. ಸವಿ ನೆನಪಿನ ನವಿಲುಗರಿಯ ಕುಂಚ ಹಿಡಿದು ನಿಮ್ಮ ನೆನಪನ್ನ ಮತ್ತಷ್ಟು ಹಸಿರಾಗಿಸ್ತಾರೆ ನೀವೇ ಮೆಚ್ಚಿದ ಆರ್ಜೆಗಳು.
ಮಾತು, ಹಾಡು, ಹರಟೆ ಇವೆಲ್ಲದರ ಜೊತೆಯಾಗ್ತಾರೆ ಪದ್ಮಾ ಶಿವಮೊಗ್ಗ ಪ್ರತಿ ಸೋಮವಾರ.
ನಿಮ್ಮ ಮನಸ್ಸಿನ ಮಾತಿಗೆ ದನಿಯಾಗ್ತಾರೆ ಆಶಾ ವಿಶ್ವನಾಥ್ ಪ್ರತಿ ಮಂಗಳವಾರ.
ಚಿತ್ರರಂಗದ ಮಾತುಕತೆ ಸುಧೀಂದ್ರ ಅವರ ಜೊತೆ ಪ್ರತಿ ಬುಧವಾರ.
ಹೃದಯದ ತಂತಿಗಳಲ್ಲಿ ಇವರ ಮಾತುಗಳೇ ನಾದ. ಪ್ರತಿ ಗುರುವಾರ ನಿಮ್ಮ ಜೊತೆಯಾಗ್ತಾರೆ ವಿಜಯಶ್ರೀ.
ಎಲ್ಲಾ ಶುಕ್ರವಾರದಂದು ಸಿನಿ ರಂಗದ ಸಿಹಿ ಹೋಳಿಗೆ ಬಡಿಸ್ತಾರೆ ರವಿ ಅವರು.
ಈ ಜುಲೈ ಪೂರ್ತಿ
ಹೃದಯದ ಹಾದಿಯಲ್ಲಿ ಪ್ರತಿದಿನ ನೆನಪುಗಳ ಮೆರವಣಿಗೆ. ತಪ್ಪದೆ ಕೇಳಿ ಸೋಮವಾರದಿಂದ ಶುಕ್ರವಾರದವರೆಗೆ ಮಧ್ಯಾಹ್ನ 12:05ಕ್ಕೆ ನಿಮ್ಮ ನೆಚ್ಚಿನ FM rainbow Kannada ಕಾಮನಬಿಲ್ಲು 101.3 ಎಫ್ಎಂನಲ್ಲಿ.
Akashvani FM.